ಚಿರಡೋಣಿ ಗ್ರಾಮದಲ್ಲಿ 27/4/25ರಲ್ಲಿ ಒಬ್ಬ ವೃದ್ಧೆ ಮತ್ತು ಮಹಿಳೆ ಇದ್ದ ಸಮಯದಲ್ಲಿ ಎರಡು ಚಿನ್ನದ ಸರಗಳನ್ನು ಅವ್ರಿಗೆ ಹೆದರಿಸಿ ಕಿತ್ಕೊಂಡು ಹೋಗಿರ್ತಾರೆ. ಈ ಪ್ರಕರಣದಲ್ಲಿ ನಾವು ಶಿವಮೂರ್ತಿ, ರುದ್ರೇಶ ಮತ್ತು ರಮೇಶ ಅಂತ ಹೇಳಿ ಅವರಷ್ಟು ಜನ ಚಿರಡೋಣಿ ಗ್ರಾಮದವರೇ ಆಗಿದ್ದಾರೆ. ಅವ್ರಿಗೆ ಬಂಧಿಸಿದ್ದೇವೆ. ಇವರು ಇದು ಒಂದು ಪ್ರಕರಣದಲ್ಲಿ ಅಲ್ಲ, ಸರಿ, ಅದು 27/4ರಲ್ಲಿ ಆಗಿತ್ತು ನಾವು ಮನೆ ಕಳ್ಳತನ, 14/8ರಲ್ಲಿ ಆಗಿತ್ತು ಇದು ಚಿರಡೋಣಿಯಲ್ಲಿ ಇದ್ರ ಕಳ್ಳತ, ಅವ್ರ ಮನೆಯಲ್ಲಿ ಚಿನ್ನದ ಮಾಂಗಲ್ಯ ಸರಗಳನ್ನ ಕಿತ್ಕೊಂಡು ಹೋಗಿದ್ದ ಪ್ರಕರಣ. ಎರಡು ಪ್ರಕರಣದಲ್ಲಿ ಇವರು ಭಾಗಿಯಾಗಿದ್ದಾರೆ. ಇವರು ಅಲ್ಲೇ ಫಿರ್ಯಾದಿಯ ಮನೆ ಏನಿದೆ ಅಲ್ಲೇ ನಿಯರ್ ಬೈ ಹಾರ್ಡ್ಲಿ ಒಂದು 300-400 ಮೀಟರ್ಸಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇವ್ರದ್ದು ಮೂಮೆಂಟು ಇದು ಎಲ್ಲ ನೋಡ್ಕೊಂಡಿರೋದ್ರಿಂದ ಈ ಥರ ಮಾಡಿದ್ದಾಗೆ ನಮಗೆ ತಿಳಿದು ಬಂದಿದೆ. ಈಗಾಗಲೇ 3 ಜನನ್ನ ಅರೆಸ್ಟ್ ಮಾಡಿದ್ದೇವೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಇಲ್ಲ ಮೇಡಮ್, 27ನೇ ತಾರೀಕು ಆದಂಥ
27ನೇ ತಾರೀಕು ಆಗಿದ್ದು ಒಬ್ರು ಮನೆಯಲ್ಲಿ ಹಂಸ ತಾರಕಂ ಅಂತ ಅವ್ರ ಮನೆಯಲ್ಲಿ ಚಿನ್ನಾಭರಣಗಳು ಕಳ್ಳತನ ಆಗಿರ್ತದೆ. ಆ ಒಂದು ಪ್ರಕರಣ. ಮತ್ತೆ ಇನ್ನೊಂದು ನಿಮಗೆ ಹೇಳಿದೆ, 14 ಆಗಸ್ಟ್ ಆಗಿತ್ತು ಒಂದು ಪ್ರಕರಣ ರಾತ್ರಿ. ಆ ಪ್ರಕರಣದಲ್ಲಿ 2 ಮಹಿಳೆಯರ ಚಿನ್ನದ ಸರಗಳನ್ನು ಕಿತ್ಕೊಂಡು ಹೋಗಿದ್ರು. ಅವೆರಡು ಪ್ರಕರಣಗಳನ್ನು ಕೂಡ ಇದೇ ಆರೋಪಿಗಳು ಮಾಡಿದ್ದಾರೆ.
ಅಂದರೆ ಏನು ಎಲ್ಲ ಒಂದೇ ಊರಿನವರಾ ಮೇಡಮ್?
ಹೌದು, ಇವರು ಕೂಡ ಚಿರಡೋಣಿ ಅವರೇ.